ದಾವಣಗೆರೆ ಪೊಡಿ ಬೆಣ್ಣೆ ದೋಸೆ ನಿಗೆಲೆಗ್ಲ ಇಂಚ ಮಲ್ಪೊಡ ಬಾರಿ ಟೇಸ್ಟಿ ಆತಿನ ದಾವಣಗೆರೆ ಬೆಣ್ಣೆ ದೋಸೆ. ಎಂಚ ಬರ್ಪುಂಡು ಬಾರಿ ಶೋಕ್ ಆಪುಂಡು. ಅಂಚನೆ ಅತೇ ಕ್ರಿಸ್ಪಿ ಆದ್ ಆತೆ ಟೇಸ್ಟಿ ಉಂಡು ತಿಂಡ್ರೆಗ್. ಉಂದು ಎಂಚ ಮಲ್ಪುಂಡು ಪನೊಂದು ಯಾನಿತ್ತ ಪನ್ಪೆ. ಉಂದೆಕ್ ಚಟ್ನಿ ಆವಡ್ ಬೇತೆ ಏನೆಲ್ಲ ಮುರ್ಕ ತಿನ್ನೋಡು ಪನೊಂದು ಜವೇ ಬಾಜಿ ಇಡ್ಲ ಪೊಡಿ ಇಡ್ಲ ತಿನ್ನೊಲಿ ಆತು ಶೋಕ್ ಆಪುಂಡು. ಹಾಯ್ ಫ್ರೆಂಡ್ಸ್, ಎಂಚೊಲ್ಲರ್ ಮಾತಾಗಲ್ಲ ಆ್ಯಂಡ್ ಮಸ್ತ್ ಹುಷಾರುಲ್ಲ. ಅಂಚೆನೆ ನಮ್ಮ HaniDhanu cooking ಚಾನಲ್ಗೆ ಸ್ವಾಗತ. ಇತ್ತೆ ಇನಿ ಯಾನ್ ಏನ ಮಲ್ತೊಂದುಲ್ಲೆ ಪಂಡ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ಪನ್ಪೆರ ಅಂಚ ದಾವಣಗೆರೆ ಪೊಡಿ ಮಸಾಲ ಬೆಣ್ಣೆ ದೋಸೆ ಮಲ್ತೊಂದುಲ್ಲೆ. ಐಕೆ ಯಾನ್ ಏನ ಮತ್ತ ಮಸಾಲ ದೆಪ್ಪು ಅನ್ನೋದು ಮಾತನಿಗೆಲ್ಲ ಡಿಟೇಲ್ ಅದು ತೋಪೊಂದು ಪೋಪೆ. ಬಾರಿ ಶೋಕ್ ಆಪುಂಡು, ಕ್ರಿಸ್ಪಿ ಅದು ನಮ್ಮ ಹೋಟೆಲ್ ಎಂಚ ತಿನ್ಪ ಅಂಚೆನೆ ನಮ್ಮ ಇಲ್ಲಡ್ಲ ಮಲ್ತು ತಿನ್ನೊಲಿ. ಐಕೆ ಎಂಚ ಯಾನ್ ಬ್ಯಾಟರ್ ರೆಡಿ ಮಲ್ತೆ ಮಾತ ತೋಪವೆ ಯಾನ್. ಇತ್ತೆ ನಮ್ಮ ಉಂಡತೆ ಬಾಜಿಗ್ ಬಟಾಟೆಯನ್ನು ಕಟ್ ಮಲ್ತದು ಕುಕ್ಕರ್ಡ್ ಪಾಡೊಂದುಲ್ಲೆ ಬೆಯ್ಯಡುಂದು. ಬೆಯ್ಯನ ಮುಟ್ಟ ನಮಕ್ ಮಸಾಲ ರೆಡಿ ಮಲ್ಪೊಲಿ ಐತ. ಇತ್ತೆ ಒಂದೇ ಕೊಂತೆ ನೀರು ಪಾಡ್ದೆ ಕುಕ್ಕರ್ಡ್ ಬಟಾಟೆನೊಂಜಿ ಬೆಯ್ಯರೆ ದೀಕ. ಅವು ಬೇಯನ ಮುಟ್ಟ ನಮ್ಮ ಮಸಾಲ ರೆಡಿ ಮಲ್ಪುಗ. ಬಟಾಟೆ ಬೇಯನಗ ನೆಂಚೂರು ಉಪ್ಪು ಪಾಡ್ದು ಬೇಯರೆ ದೀಕ. ಇತ್ತೆ ಲಿಡ್ ಕ್ಲೋಸ್ ಮಲ್ಪುಗ. ಗ್ಯಾಸ್ ಅಲ್ಲಿ ಒಂದಿಲ್ಲ. ಇತ್ತೆ ಬಟಾಟೆ ಬೇಯರೆಗ್ ದೀಯತೆ ನಮ್ಮ ಬೇಯ್ಯನ ಮುಟ್ಟ ನಮ್ಮ ಉಂದಕ್ಕೆ ಒಂಜಿ ಮಸಾಲ ರೆಡಿ ಮಲ್ಪುಗ. ಉಂದೆತ್ತ ಪೊಡಿ ಉಂದು ಉಂದು ಫಸ್ಟ್ ಪೊಡಿ ನಿಂಚ ಬಿರ್ಕದ ಐತ ಮಿತ್ತ ಒಂದು ಪಾಡ್ಗೆ ನಾತೆ ಶೋಕ್ ಆಪುಂಡು. ಯಾನೊಂದು ವರ ಟ್ರೈ ಮಲ್ದೆ ಐಕೆ ಅನ್ನಿಗೆಲೆಗ್ ಒಂಜಿ ಪನ್ಕ ಪನೊಂದು. ಉಂದೇ ಒಂದು ಸ್ಪೂನ್ ಉಡಿ ಯಾನ್ 3 ಸ್ಪೂನು ಕಡಲೆಬೇಳೆಗೆ ತೊಂದೆ, 3 ಸ್ಪೂನು ಉರ್ದು ಬೇಳೆಗೆ ತೊಂದೆ. ಮೆಜರ್ಮೆಂಟ್ ಕರೆಕ್ಟ್ ಉಪ್ಪಡು. ಮೂಜಿ ಸ್ಪೂನು ಟೀ ಸ್ಪೂನ್ ಹತ್ತು ಟೇಬಲ್ ಸ್ಪೂನು, 3 ಟೇಬಲ್ ಸ್ಪೂನು ಕಡಲೆಬೇಳೆ, 3 ಟೇಬಲ್ ಸ್ಪೂನು ಉರ್ದ ಬೇಳೆ. ಬೊಕ ನಮ್ಮ ಏನಾಗೆ ತೊಂದುಲ್ಲ ಪಂಡ ಒಂದೇ ಸ್ಪೂನು 1.5 ಸ್ಪೂನು ಕೊತ್ತಂಬರಿಗೆ ತೊಂದುಲ್ಲ, 3/4 ಸ್ಪೂನು ಜೀರಿಗೆಗೆ ತೊಂದುಲ್ಲೆ, ಎಡ್ಮ ಎಸಳು ಬೆಳ್ಳುಳ್ಳಿಗೆ ತೊಂದುಲ್ಲೆ, ಒಂಜಿ 10 12 ಎಸಳು ಕರಿಬೇವಿಗೆ ತೊಂದುಲ್ಲೆ, ಬೊಕ ಒಂಜಿ ಕಿನ್ನ ಲಿಂಬು ಗಾತ್ರದ ಪುಳಿ. ಬೊಕ ನಮ್ಮ ಒಂದೆಕ್ಕು ಒಣಮೆಣಸು ಪಾಡೊಂದುಲ್ಲ, ಕೆಂಪು ಮುಂಚಿ ಒಂಜಿ 5 ಪಾಡೊಂದುಲ್ಲೆ, ಮಲ್ಲ ಮಲ್ಲ 5 ಕೆಂಪು ಮೆಣಸು ಪಾಡೊಂದುಲ್ಲೆ. ಕುಡರ ಪನ್ಪೆತಲೆ 3 ಸ್ಪೂನು ಕಡಲೆಬೇಳೆ, 3 ಸ್ಪೂನು ಉರ್ದಬೇಳೆ, 1.5 ಸ್ಪೂನು ಕೊತ್ತಂಬರಿ, 3/4 ಸ್ಪೂನು ಜೀರಿಗೆ, 7 ಮೆಸಳು ಬೆಳ್ಳುಳ್ಳಿ, ಒಂಜಿ ಕಿನ್ನ ಲಿಂಬೆ ಪುಳಿತ ಗಾತ್ರದ ಪುಳಿ, ಬೊಕೊಂಜಿ 10 12 ಎಸಳು ಕರಿಬೇವು. ನಮ್ಮ ಉಂದೇನು ಎಡ್ಡೆ ಮಲ್ತು ಉಂದಲ ಕಡಲೆಬೇಳೆಲ ಉರ್ದ ಬೇಳೆ ಡ್ರೈ ರೋಸ್ಟ್ ಮಲ್ಪುನು. ಉಂದೆನ ಒಂಚೂರು ಎಣ್ಣೆ ಪಾಡ್ದು ಪೊತ್ಪುನು. ಇತ್ತೆ ಎಂಚ ಮಲ್ಪುನು ಪಂದ್ ತೋಪವೆ.
ಇತ್ತೆ ನಮ್ಮ ಒಂಜಿ ಬಾಣಲ ದೀತ ಒಂದೆನ್ ಎಡ್ಡೆ ಮಲ್ತದ ನಮ್ಮ ಡ್ರೈ ರೋಸ್ಟ್ ಮಲ್ಪೊಡು. ನಮ್ಮ ಏತ್ ಎಡ್ಡೆ ಶೋಕು ಮಲ್ತ ಡ್ರೈ ರೋಸ್ಟ್ ಮಲ್ಪ ಆತ್ ನಮಕ್ ಸ್ಟೋರ್ ಮಲ್ತಿ ಬೇರೆ ಆಪುಂಡು. ಒಂದು ಒರಿನ ಪೌಡ್ರ್ನು ಸ್ಟೋರ್ ಮಲ್ತಿ ಒಲಿ. ಒಂದು ಶೋಕು ಮಲ್ತ ಡ್ರೈ ರೋಸ್ಟ್ ಆವಡು. ಫಸ್ಟ್ ಯಾನೊಂದೆಕ್ಕು ಆಯಿಲ್ ಮತ್ತು ದಾಲ ಪಾಡ್ದಿಜಿ, ಖಾಲಿ ಕಡಲೆ ಬೇಳೆಲ್ಲ ಉರ್ದ ಬೇಳೆಲ್ಲ ಡ್ರೈ ರೋಸ್ಟ್ ಮಲ್ತೊಂದುಲ್ಲೆ. ಒಂದು ಶೋಕುಡು ಡ್ರೈ ರೋಸ್ಟ್ ಆಂಡ್ ಕರಂಚಾರೆ ಪೋಗೊಡ್ಚಿ. ಡ್ರೈ ರೋಸ್ಟ್ ಪಂಡ ಇಂಚ ಬರೋಡು, ಒಂದೇ ತಾನೆ ಫ್ಲೇವರ್ ನಮಕ್ ಅವು ಪೊಡಿ ತಿಕ್ಕುನು. ಇತ್ತೆ ಒಂದಾಂಡ್ ನಮ್ಮ ದೆಪ್ಪುಗ ಬಾರಿ ಶೋಕು ಪರಿಮಳ ಬರ್ಪುಂಡು. ಎಡ್ಡೆ ಕಡಲೆ ಬೇಳೆಲ್ಲ ಉರ್ದ ಬೇಳೆಲ್ಲ ಕರಂಚಾರೆ ಗ್ಯಾರಂಟಿ ಪೋವೊಡ್ಚಿ. ಡ್ರೈ ರೋಸ್ಟ್ ಪಂಡ ಅವು ಮೀಡಿಯಂ ಮುಂದೆಟ್ಟು ಪೊತ್ಪುನು, ಅವು ಶೋಕ್ ಆಪುಂಡು. ತೂಲೆ ನಿಮಗೆ ಗೊತ್ತಾಪುಂಡು ಅವು ಪೊತ್ಪನಾಗ ಪರಿಮಳ. ಡ್ರೈ ರೋಸ್ಟ್ ಪಂಡ ಇಂಚ ಬರೋಡು, ಕಲರ್ ಇಂಚ ಬರೋಡು. ಮಸ್ತ್ ಕರೆಂಟ ಬೆರೆಗೆ ಬಲ್ಲಿ ಪ್ಲೀಸ್. ಏನಕ್ಕೆ ಗೊತ್ತುಂಡೆ, ಒಂದು ಕರೆಂಟ್ ಆಂಡ ಒಂದೆತ್ತ ಟೇಸ್ಟ್ ಪೋಪುಂಡು. ಐಕ್ ಶೋಕ್ ಮಲ್ತ್ ನಮ್ಮ ತಾಳ್ಮೆ ಮಲ್ಪೊಡು. ಬೊಕ ನಮ್ಮ ಒಂದಕ್ಕಿತ್ತೆ ಒಂಜಿ ಸ್ಪೂನು ತಾರಾಯ್ದ ಎಣ್ಣೆ ಪಾಡೊಂದುಲ್ಲೆ. ಒಂಜಿ ಸ್ಪೂನ್ ಅವು ಒಂದು ನಮ್ಮ ಡ್ರೈ ಅವು ಡ್ರೈ ರೋಸ್ಟ್ ಮಾಡ್ತದೆ, ಒಂದಂತೆ ಎಣ್ಣೆ ಫ್ರೈ ಮಾಡ್ತದೆ. ಆತೆ ಒಂದಕ್ಕೆ ನಮ್ಮ ಫಸ್ಟ್ ಕೊತ್ತಂಬರಿ ಪಾಡೊಂದುಲ್ಲ. ಕೊತ್ತಂಬರಿ ಹಾಕಿ ಜೀರಿಗೆ ಪಾಡೊಂದಿಲ್ಲ. ಒಂದು ಶೋ ಕೂಡ ಒಂಚೂರು ಫ್ರೈ ಮಲ್ಪುಗ. ಸ್ಲೋ ದಿಲೆ. ಬಕೊಂದಕ್ಕೆ ನಾನು ಬೆಳ್ಳುಳ್ಳಿ ಪಾಡೊಂದಿಲ್ಲ, ಬೊಕ ಕರಿಬೇವು ಪಾಡೊಂದಿಲ್ಲ. ಒಂದು ಒಂತೆ ಫ್ರೈ ಆವಡು. ಮುಂದಕ್ಕೆ ನಮ್ಮ ನಾಲ್ ಮುಂಚಿಗೆ ತೊಂದತೆ, ನಾಲ್ ನಾಲ್ ಐನ್ ಮುಂಚಿ ಉಂಟು, ಐನ್ ಮುಂಚಿ ಪಾಡೊಂದಿಲ್ಲ, ಕೆಂಪು ಮುಂಚಿ. ಸ್ಲೋಟ್ ದೀದೊಂದು ಸ್ಪೈಸಸ್ ಮಾತ ಯಾಪಲ್ಲ ನಮ್ಮ ಮಸಾಲೆ ಮತ್ತೊಂದು ಮಲ್ಪನಾಗ ಸ್ಲೋ ದೀದೆ ಫ್ರೈ ಮಲ್ಪೊಡು. ಅವು ನಮಕ್ಕು ಏತ್ ದಿನಲ ಸ್ಟೋರ್ ಮಲ್ತಿವಿರ ಆಪುಂಡು. ಬೊಕ ನಮ್ಮ ಫಾಸ್ಟ್ ದೀದು ಅಂತೆ ಕರ್ಂಚದ್ ಮತ ಮಲ್ತಡ ವಾತು ಶೋಕ್ ಬರ್ಪುಜಿ. ಅಂಚ ಒಂದು ಶೋಕ್ ಮಲ್ತ್ ನಮ್ಮ ಕೊತ್ಪುಗ. ಮುಂದೆ ನಮ್ಮ ಕೋರಿದ ಸುಕ್ಕದ ಪೊಡಿ ಲಂಚೆನ್ ಒಂದು ಸ್ಲೋ ದೀದೇ ಮಲ್ಪೊಡು ಆಯ್ತು. ಅದಾಗ ನಾವು ಮುಂಚೆ ಮತ್ತೆ ಎಂಚ ರೋಸ್ಟ್ ಆದ್ ಬರ್ಪುಂಡು ಗೊತ್ತುಂಡು. ಅಂಚ ಒಂದು ಶೋಕ್ ಮಲ್ತ್ ಫ್ರೈ ಹಾಕೇನೀಗ. ಒಂದು ಒಂತೆ ಫ್ರೈ ಆವೊಂದುಂಡು. ಅದಕ್ಕೆ ನಾನು ಪುಳಿ ಪಾಡೊಂದುಲ್ಲೆ. ಒಂದು ಪುಳಿ ಪಾಡ್ದು ಒಂತೆ ಫ್ರೈ ಮಲ್ಪುಗ. ಒಂದಿತ್ತೆ ಫ್ರೈ ಆಂಡ್, ಎಡ್ಡೆ ಫ್ರೈ ಆಂಡ್, ಪರಿಮಳ ಶೋಕ್ ಬರೋನುಂಡು. ಒಂದಿತ್ತೆ ನಮ್ಮ ಕಲೆಕ ಒಂಚೂರು ತಪ್ಪು ಚಪ್ಪೆ ಆವಡ್. ಚಪ್ಪೆ ಹಾಕಿನ ಮಿಕ್ಸಿ ಜಾರ್ ಪಾಡ್ದು ಪೊಡಿ ಮಲ್ತನಾಂಡು. ನಮ್ಮ ಪೊಡಿ ರೆಡಿ ಆಂಡ್. ಮೈ ದಾವಣಗೆರೆ ಬೆಣ್ಣೆ ದೋಸೆದ ಪೊಡಿ ರೆಡಿ ಆಂಡ್. ಇತ್ತೆ ನಮ್ಮ ಒಂದು ಮಾತ ಚಪ್ಪೆ ಆಂಡ್. ಇತ್ತೆ ಯಾನೊಂದು ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ ಪೌಡ್ರ್ ಮಲ್ತರ್ಕ. ಎಡ್ಡೆ ಅಂದರೆ ರೋಸ್ಟ್ ಆತಂಡು.
ಒಂದು ಮಾತ ಮಿಕ್ಸಿಗೆ ಪಾಡ್ದು ನಮ್ಮ ಪೊಡಿ ಮಲ್ತೊಂದು ಬರ್ತದೆ. ನಾನು ಮಾತ ಒಟ್ಟೊಡೆ ಪಾಡುವೆ ಆಪುಂಡು. ಇಂಚೆನೆ ಹೊರನಿಗಲು ಟ್ರೈ ಮಲ್ಪಲೆ ಇಲ್ಲಡ್. ನಮ್ಮ ಹೋಟೆಲ್ದ ತಿಂಡಿ, ಹೋಟೆಲ್ಡ್ ಎಂಚ ಬೆಣ್ಣೆ ದೋಸೆ ಕೊರ್ಪೆರ್ ಅಂಚನೆ ಸೇಮ್ ಆಪುಂಡು. ಇತ್ತೆ ಒಂದಕ್ಕೆ ಯಾನ್ ರುಚಿಗೆ ತಕ್ಕಷ್ಟು ಉಪ್ಪು ಪಾಡುವೆ. ಒಂದು ಪೌಡ್ರಿಗೆ ಯಾನು ಉಪ್ಪು ಪಾಡ್ದೆ ನಮ್ಮ ಗ್ರೈಂಡ್ ಒಂದು ಪೌಡ್ರ್ ಮಲ್ತೊಂಬರ್ಕ. ತುಲೆ ಪೌಡ್ರ್ ರೆಡಿ ಆಂಡ್. ಏತ್ ಪರಿಮಳ ಬರೊಂದುಂಡು ಪಂಡ ನಮಕ್ ಇಂಚೆನೆ ಒಂದು ಪೌಡ್ರನ್ನೇ ತಿನ್ಕನ್ನಕ್ಕ ಆಪುಂಡು. ಆತ್ ಪರಿಮಳ ಬರೊಂದುಂಡು ಮಾತ್ರ ಮಸ್ತ್ ಖುಷಿ ಆಪುಂಡು. ಎದಾ ಮಲ್ತ್ ತಿನ್ಪಿನ್ ಪನೊಂದು ನಿಗೆಲೆಗ್ಲ ಅಂಚೆನೆ ಆಪುಂಡು. ನಿಕಲ ಒಂಜಿ ಇಲ್ಲಡ್ ಮತ್ತೆ ಇಂಚ ಒಂದು ಪೌಡ್ರ್ ಏತ್ ದಿನ ನಮ್ಗೆ ಸ್ಟೋರ್ ಮಲ್ತ್ ದೀವೊಲಿ. ಫ್ರಿಜ್ಡ್ ದೀವೊಡು ಪನೊಂದು ಇಜ್ಜಿ. ಇಂಚ ಪಿದಯಿಡ್ಲ ದೀವೊಲಿ. ಉಂದೆನ್ ಎಡ್ಡೆ ಮಲ್ತ್ ಏರ್ ಟೈಟ್ ಕಂಟೈನರ್ ಪಾಡ್ದಿಂಡ ಮಸ್ತ್ ದಿನ ಸ್ಟೋರ್ ಮಲ್ತ್ ದೀವೊಲಿ. ಉಂದು ಮಾತ ಫ್ರೈ ಮಲ್ತದ್ ಮಲ್ತಿನತ ನಮ್ಮ ಅಂಚಾದ್. ಇತ್ತೆ ನಮ್ಮ ಬಾಜಿ ರೆಡಿ ಮಲ್ಪುಗ. ಪೌಡ್ರ್ ರೆಡಿ ಆಂಡತೆ, ಬಾಜಿ ರೆಡಿ ಮಲ್ಪುಗ. ಬಟಾಟೆ ಎಡ್ಡೆ ಬೇಯ್ದಂಡು. ಒಂದು ನಮ್ಮ ಸ್ಮ್ಯಾಶ್ ಮಲ್ತದೆ ದೆತ್ತೊನ್ಗ. ಒಂದೇ can ಏನ ಪಾಡ್ದೆ ಪಂಡ ಬಟಾಟೆ ಬಾಜಿಗ್ ಒಂಜಿ ಟೊಮೆಟೊ ದೆತ್ತೊಂಡೆ ಕಟ್ ಮಲ್ತದು, ರಡ್ಡ್ ನೀರುಳ್ಳಿ ದೆತ್ತೊಂಡೆ. ನೀರುಳ್ಳಿ ನಮ್ಮ ಒಂತೆ ಜಾಸ್ತಿ ಪಾಡಿನಾತ್ ಟೇಸ್ಟ್ ಎಡ್ಡೆ ಬರ್ಪುಂಡು. ಅಂಚ ರಡ್ಡ್ ನೀರುಳ್ಳಿ, ಒಂಜಿ ಟೊಮೆಟೊ, ಒಂಜಿ ರಡ್ಡ್ ಕಾಯಿ ಮುಂಚಿ ದೆತ್ತೊಂದೆ. ಬೊಕ ಒಂತೆ ಒಂದು ಎಕ್ಕಡ್ ನಮ್ಮ ಪೊತ್ತು ದೀತ ಐಟೆ ಒಂಚೂರು ಉದ್ದಿನ ಬೇಳೆ ಕಡಲೆ ಬೇಳೆಗೆ ತಂದೆ ಒಟ್ಟು ಮಲ್ತದ್ದು. ಒಂದೇನು ನಮ್ಮ ಎಂಚ ಮಲ್ಪುನ ಒಂದೇ ಪನ್ಪೆ. ಇತ್ತೆ ಒಂಜಿ ಬನ್ನಡೆ ದೀಯೆ. ಇತ್ತೆ ಬಾಜಿ ಮಲ್ಪೆರೆಗ್ ಒಂದೇ ಒಂತೆ ತಾರಾಯ್ದ ಎಣ್ಣೆ ಪಾಡುವೆ. ಒಂಜಿ ರಡ್ಡ್ ಸ್ಪೂನ್ ದಾತ್ ಪಾಡ್ಲೆ ತಾರಾಯ್ದ ಎಣ್ಣೆ, ಶೋಕ್ ಆಪುಂಡು. ಎಣ್ಣೆ ಬೆಚ್ಚ ಬನ್ನಗನೆ ಸಾಸಿಮಿ ಪಾಡುವೆ. ಸಾಸಿವೆ ಚಟಪಟ ಪನ್ನಾಗ ನಮ್ಮ ನೀರುಳ್ಳಿ ಪಾಡ್ಗ. ರಡ್ಡ್ ನೀರುಳ್ಳಿ. ನೀರುಳ್ಳಿ ಮಾತ್ರ ಎಡ್ಡೆ ಫ್ರೈ ಆವೊಡು. ನೀರುಳ್ಳಿ ಮಾತ್ರ ಶೋಕುಡು ಫ್ರೈ ಆವೊಡು. ಉಂದೆಕ್ ನಮ್ಮ ಕಡಲೆಬೇಳೆ, ಉದ್ದಿನ ಬೇಳೆ ಬೇಳೆ ತುಂಬೆ ಪಾಡ್ರೆ ಗುಂಡು. ಯಾನೊಂದು ಪೊತ್ತು ದೀತಿನ ಕಡಲೆಬೇಳೆ ಉರ್ದು ಬೇಳೆಗೆ ತೊನ್ನೆ ಐತತ್ರ. ಅದು ಯಾನೊಂದು ಚೂರು ಲೇಟ್ ಪಾಡುವೆ. ಇದನ್ನ ನಮ್ಮ ಫಸ್ಟ್ಗೆ ಸಾಸಿಮೆ ಹಾಕಿನೇ ಕಡಲೆಬೇಳೆ ಉರ್ದ ಬೇಳೆ ಪಾಡೋಡು. ಅದು ಟೇಸ್ಟ್ ಎಡ್ಡೆ ಪರಿಮಳ. ಒಂದು ನಮ್ಮ ಪೊತ್ತು ದೀದಾದನ್ನ ಪಂಚದ ಅಂಗೆ ಪಾಡ್ಜಿ. ಇತ್ತೆ ಉಂದೆಕ್ ನಮ್ಮ ಬೇಸೊಪ್ಪು ಪಾಡ್ದ.
ಈ ಟೈಮ್ ನಮ್ಮ ಕಡಲೆಬೇಳೆ ಉದ್ದಿನ ಬೇಳೆ ಪೊತ್ತುದಿತ್ತು ತವೆನ್ ಪಾಡುವೆ. ಇದನ್ನಿಗೆಲ್ಲ ಬೇಳೆ ತುಂಬೆ ಪಾಡ್ಲೆ. ಎಡ್ಡೆ ನಮಗೆ ಫ್ರೈ ಆವೋಡು ಮಾತ್ರ. ಆನಿಯನ್ ಎಡ್ಡೆ ಫ್ರೈ ಆವೋಡು, ನೀರುಳ್ಳಿ ಎಡ್ಡೆ ಫ್ರೈ ಆಯಿನಾತ ನಮಕು ಟೇಸ್ಟ್ ಜಾಸ್ತಿ ಬರ್ಬೋದು ಬಾಜಿದ. ಒಂದೊಂತೆ ಕರೆಕ್ಟ್ ಫ್ರೈ ಆವೋಡು. ಇದು ಒಂದು ಫ್ರೈ ಆವ ಬತ್ತುಂಡು. ನಮ್ಮ ಒಂಜಿ ಟೊಮೆಟೊ ಮೂರು ದಿನ ಬೊಕ ಒಂಜಿ ರೆಡ್ ಕಾಯಿ ಮುಂಚಿ ಮಾತ ಪಾಡೊಂದಿಲ್ಲ. ಎಡ್ಡೆ ಫ್ರೈ ಆವಡು. ಆಯಿಲ್ಡೆ ನಮ್ಮ ಶೋಕು ಮತ್ತು ಫ್ರೈ ಮಾಡ್ಕೊಡು ನೇನು. ಅದ ಬಾಜಿ ಬಾರಿ ಟೇಸ್ಟ್ ಆಗಿ ಬರ್ಕೊಂಡು. ಬೊಕ್ಕ ಒಂತೆ ಪೊರ್ತಾಕಿ ಒಂದು ಎಡ್ಡೆ ಒಂಚೂರು ಬೇಯಡು. ಬೇಯ್ತಿಗೆನೆ ನಮ್ಮ ಬಟಾಟೆ ಪಾಡ್ದ. ಈ ಪೊರ್ತು ನಮ್ಮ ಒಂತೆ ಉಪ್ಪು ಪಾಡ್ದ, ರುಚಿಗೆ ತಕ್ಕಷ್ಟು ಉಪ್ಪು. ನಿಂಗೆ ತೂದು ಪಾಡ್ಲೆ. ಬಟಾಟೆ ಬೇಯನಾರ ಉಪ್ಪು ಪಾಡ್ದು ಒಂದು ಏತು ಬೋಡಾತು ತೂದು ಪಾಡ್ಲೆ. ಇತ್ತ ಒಂತೆ ಪಾಡು. ಬೊಕ ನಮ್ಮ ಉಪ್ಪು ಚಪ್ಪೆ ತೂದು ಪಾಡೋಲಿ. ಬೊಕ ಒಂದೇ can ಮಂಜಲ್ದ ಪೊಡಿ ಪಾಡ್ಲೆ, ಒಂಚೂರು ಕಲರ್ ಕೊರ್ಕೊಂಡು ಎಡ್ಡೆ. ಕೈಪು ಪಾಡ್ನ ಮಂಜಲ್ದ ಪೊಡಿ. ಎಡ್ಡೆ ಮತ್ತೊಂದು ಫ್ರೈ ಆವಡು. ಇದು ಒಂದು ಎಡ್ಡೆ ಬೇಯ್ತಂಡು. ಇತ್ತ ನಮ್ಮ ಬೇಯ್ಪದೀತಿನ ಬಟಾಟೆ ಪಾಡ್ಕೊಂಡೆಕ. ಇದು ಒಂದಕ್ಕೆ ಒಂಜಿ ಸ್ಪೂನ್ ದಾತ್ ನೀರು ಪಾಡುವೆ. ನೀರು ಪಾಡ್ದು ಒಂದು ಎಡ್ಡೆ ಮತ್ತು ಮಿಕ್ಸ್ ಕೊಡ್ತ ನಮ್ಮ ಒಂದು ಫುಲ್ಲು ಮಿಕ್ಸ್ ಆವಡು ಎಡ್ಡೆ ಐತೆ ಮಸಾಲೆ ಮತ್ತು. ಫೈನಲ್ ನಮ್ಮ ಬಾಜಿ ರೆಡಿ ಆಂಡ್. ಬಾಜಿ ನೇಪಲ ಮಸ್ತ್ ದಪ್ಪ ಮನ್ಪೆರೆ ಬಲ್ಲಿ, ಒಂತೆ ಇಂಚ ಒಂತೆ ಉಂದು ಪೋಡು, ಒಂತೆ ನೀರು ನೀರು ಟೈಪು. ಮಸ್ತ್ ನೀರತ್ತು ತೂವನ ಗೊತ್ತಾಪುಂಡು ಗೆಲಿದು. ಇದು ಲಾಸ್ಟ್ ನಮ್ಮ ಒಂಜಿ ಕೊತ್ತಂಬರಿ ಸೊಪ್ಪು ಪಾಡ್ದ ನಮ್ಮ ಮಾಡಿತೆ ಬಾಜಿ ರೆಡಿ. ಒಂಜಿ ಮಿಕ್ಸ್ ಎಡ್ಡೆ ಮಲ್ತ್ ಕೊರ್ದು ನಮಗೆ ದೋಸೆ ರೆಡಿ ಮಲ್ಪುಗ. ಉಪ್ಪು ಮಾತ ಕರೆಕ್ಟ್ ಚೆಕ್ ಮಲ್ತೊಂದೆ. ಸೂಪರ್ ಆಯ್ನ ಬಾಜಿ ರೆಡಿ ಆಂಡ್. ಇದು ದಿತ್ತದ ನಮ್ಮ ದೋಸೆ ಕಾವೆಲ್ ದಿಕ್ಕ. ಇತ್ತ ನಮ್ಮ ಕಾವೆಲ್ ದಿಯ್ಯ. ನಾನು ನೀರು ದೋಸೆ ಮಲ್ಪುನಾನೆ ಕಾವೆಲ್ದೆ ತೊಂದೆ. ಏನಕ್ಕೆ ಪಂಡ ಎಂಕ್ ನಾನ್ ಸ್ಟಿಕ್ ಇಡು ಒಂದು ಕರ್ಬದ ಕಾವೆಲಿಡು ಎಂಚ ಕ್ರಿಸ್ಪಿ ಆದ ದೋಸೆ ಕಲೆಪೊಲಿ, ಆತು ಶೋಕು ದೋಸೆ ಕಲೆವಲಿ ಒಂದೆಟು. ಯಾನು ಹಿಟ್ಟು ಉಂಡತೆ ಒಂದು ಹಿಟ್ಟು ಯಾನು ಉರ್ದು ದೋಸೆದ ನಮ್ಮ ಇಡ್ಲಿಗೆ ಮತ್ತು ಬ್ಯಾಟರ್ ರೆಡಿ ಮಲ್ಪ ತವ್ವೆ. ಯಾನ್ ಉಂದೆಕ್ ಈಸ್ಟ್ ಆವಡ್ ಏನೆಲ್ಲ ಪಾಡ್ದುಜಿ. ಎಂಚ ಹಿಟ್ಟು ರೆಡಿ ಆತಂತೊಲೆ. ಈಸ್ಟು ಸೋಡಾ ದಾಲ ಪಾಡ್ದುಜಿ. ನಾನು ಕಾಂಡೆ ಮಲ್ತೀತೆ ಸ ಹಿಟ್ಟು. ಇತ್ತ ಕರೆಕ್ಟ್ ಆತುಂಡು. ಇತ್ತೊಂದು ಯಾನ್ ಬಯದಾನಗ್ ಮಲ್ಪುನು ತಿಂಡಿ.
ಎನ್ನ ಒಂದು ಉಂದೆಟ್ ಉಂಡು recipe channel, HaniDhanu cooking channel recipe channel ಉಂಡು. ಐಟ್ ಎನ್ನ ತಟ್ಟೆ ಇಡ್ಲಿದ ಬಂದೊಡೆ ಯಾನ್ ಕರೆಕ್ಟ್ ಮೆಜರ್ಮೆಂಟ್ ಕೊರ್ತೆ. ನಿಗೆಲೆ ಪಿನ ಇಷ್ಟ ಐಟ್ ತೂವೊಲಿ. ಅವೇ ಬಂದ ಯಾನು ಮೆಜರ್ಮೆಂಟ್ ಮಲ್ದು ಯಾನ್ ಎಂಕಿತ ಗೊತ್ತಾತುಂಡ ಅವು ಏತ್ ಏತ್ ಪಾಡೋಡು ಪನೊಂದು. ಖಾಲಿ ಉಂದೆಕ್ ಯಾನು ಉರ್ದು ಸಾಬಕ್ಕಿ ಅರಿ ಅವು ಬುಂಡ ಈಸ್ಟ್ ಆವಡು ಸೋಡಾ ಪುಡಿ ಆವಡು ದಾಲ ಪಾಡ್ದಜ್ಜಿ. ಇತ್ತೆ ನಮ್ಮ ಕಾವೆಲ್ ಎಡ್ಡೆ ಒಂದು ಬೆಚ್ಚಾತುಂಡು. ಕಾವೆಲ್ ಬೆಚ್ಚಾಕೆನೆ ಉಂದೆಕ್ ಎಣ್ಣೆ ಮತ್ತು ದಾಲ ಪಾಡ್ರೆಗಿಜ್ಜಿ. ನಮ್ಮ ಕ್ರಿಸ್ಪಿ ಮಲ್ತು ದೋಸೆ ಮಲ್ಪುನತ ಅಂಚಾದ್. ಇತ್ತೆ ಯಾನ್ ಬಂದ ಪಾಡೊಂದುಲ್ಲೆ. ಒಂಜಿ ಸ್ಪೂನಿ ಉಂಡು. ಇಂಚ ಕರೆಕ್ಟ್ ಸ್ಪ್ರೆಡ್ ಮಲ್ತದ್ದು, ಮಿಡಿಲ್ಡ್ ಎಡ್ಡೆ ತೆಳು ಮಲ್ತದ್ದು, ಸೈಡ್ ದಪ್ಪ ದೀಣ ಉಂಡು. ಇಂಚ ಬಾರಿ ಟೇಸ್ಟ್ ದಿತ್ತ ದೋಸೆ ರೆಡಿ ಆಂಡ ನಮ್ಮ. ಇತ್ತೆ ಒಂದು ಎಡ್ಡೆ ಒಂತೆ ಬೇಯೊಂ ಬೇಯೊಂ ಬನ್ನಾಗ ನಮ್ಮ ಒಂದೆಕ್ ಬಟರ್ ಪಾಂಡ ಅಂಡು. ಇತ್ತೆ ಎಡ್ಡೆ ದೋಸೆ ಬೇಯ್ತುಂಡು ಒಂದು ಐತ್. ಅದಾಗ ನಮ್ಮ ಔಟ್ ಆಂಡ್ ನಮ್ಮ ಇಂಚ ಬಟರ್ ಪಾಡೋಡು, ಇಜಿಂಡ ತುಪ್ಪ. ಉಂದೆ ಬೆಣ್ಣೆ ದೋಸೆ ಮಲ್ಪುನ ಇಟ್ಟು ಬೆಣ್ಣೆ ಪಾಡೊಂದುಲ್ಲೆ ಬಟರ್. ಇಜಿಂಡ ತುಪ್ಪ, ನಮ್ಮ ಮಸಾಲೆ ದೋಸೆ ಅಂಡ ತುಪ್ಪ ಪಾಡುನು. ಒಂದು ಫುಲ್ ಇಂಚ ಎಡ್ಡೆ ಸ್ಪ್ರೆಡ್ ಮಲ್ಪೊಡು. ಒಂದಿತ್ತ ಬೆಣ್ಣೆ ದೋಸೆ ಪಂಡ ಬೆಣ್ಣೆ ಇಡ್ಲ ಒಂದು ಪೊಡಿ ಉಂಡತ ನಮ್ಮತ್ತ ಪೊಡಿ ಮಲ್ತಿದ್ದತ್ತ ಇಟ್ಟೆ ಟೇಸ್ಟ್ ಎಡ್ಡೆ ಕೊರ್ಪಿನಿ. ಫುಲ್ ಎಡ್ಡೆ ಮಲ್ತು ಬೆಣ್ಣೆ ನಿಂಚ ಫುಲ್ ಸ್ಪ್ರೆಡ್ ಮಲ್ಪೊಡು. ಒಂದೇನು ಬೆಣ್ಣೆ ಎಲ್ಲಡೆ ಮಲ್ದಿನ ಮರಣಿ ತುಪ್ಪ ಮಲ್ಪನಗ ಒಂತೆ ಬೆಣ್ಣೆಲ್ಲ ಕಲೆದೀತೆ. ನಮ್ಮೊಂಜಿ ಬಾವೆ ಕಲೆದಿಂಡ, ಪೇರ್ದ ಬಾವೆ ಕಲೆದಿಂಡ ಮೊಸರು ಒಂದು ಮಲ್ಪೊಲಿ, ಬಟರ್ ಮಿಲ್ಕ್ ಮಲ್ಪೊಲಿ, ತುಪ್ಪ ಮಲ್ಪೊಲಿ, ಬೆಣ್ಣೆ ಮಲ್ಪೊಲಿ, ಮೂಜಿ ಉಂದೆಟ್ ಮಲ್ಪೊಲಿ. ಇತ್ತೆ ಯಾನ್ ಕಲೆದೀತಿನ ಪೊಡಿ ಪಾಡೊಂದುಲ್ಲೆ. ಒಂದೊಂತೆ ಪೊಡಿ ಒಂತೆ ಜಾಸ್ತಿ ಪಾಡ್ಲಿ, ಟೇಸ್ಟಿ ಆಪುಂಡು. ಒಂದು ಪೊಡಿ ಎಡ್ಡೆ ಟೇಸ್ಟ್ ಕೊರ್ಪುಂಡು ನಮಕೊಂದು ಬೆಣ್ಣೆ ದೋಸೆ. ಒಂದು ಮಸಾಲೆ ದೋಸೆಗೆ ಏನಕ್ಲೆ ಯೂಸ್ ಮಲ್ಪೊಲಿ ತುಪ್ಪ ಪಾಡ್ದಲ. ಇತ್ತೆ ನಮ್ಮ ಬಾಜಿ ಪಾಡ್ದ. ಬಾಜಿ ಪಾಡ್ದು ಇಂಚ ಒಂಚೂರು ಸ್ಪ್ರೆಡ್ ಮಲ್ತಂಡ ಟೇಸ್ಟಿ ಆಯಿನ ದಾವಣಗೆರೆ ಬೆಣ್ಣೆ ಪೊಡಿ ಬೆಣ್ಣೆ ದೋಸೆ ರೆಡಿ ಆಂಡ್ ನಮ್ಮ ಒಂದು. ಏತ್ ಕ್ರಿಸ್ಪಿ ಆದ್ ಬರ್ಪುಂಡು ತೂಲೆ ಒಂದು. ಒಂದಕ್ಕೆ ನಮ್ಮ ಬಾಯಿ ಮುಚ್ಚುದು ಮತ್ತು ದಾಲ ಮಲ್ಪೊಡು ಪನ್ಪಿನ ಜಿಂಚೆನೆ ಮಲ್ಪೊಲಿ. ನಮ್ಮೈತೆ ಕ್ರಿಸ್ಪಿ ಅದು ದಾವಣಗೆರೆ ಪೊಡಿ ಬೆಣ್ಣೆ ದೋಸೆ ರೆಡಿ ಆಂಡ್. ಎಂಚ ಕ್ರಿಸ್ಪಿ ಬರ್ಪುಂಡು ತೂಲೆ, ಎಂಚ ಲಕ್ಕುಂಡು ತೂಲೆ. ನಮ್ಮ ನಾನ್ ಸ್ಟಿಕ್ ಒಟ್ಟು ಮಲ್ಪೊಡು ಪನೊಂದು ಜಾತ್ ಶೋಕುಡು ರೆಡಿ ಆಪುಂಡು. ಆತೆ ಕ್ರಿಸ್ಪಿ ಲೊಪ್ಪುಂಡು. ಅಂದರೆ ಚೂರ್ಲ ಕರುಂಟು ನಾವಡ್ ದಾಲ ಆಪುಜಿ, ರೋಸ್ಟೆಡ್ ಆದ್ ಬರ್ಪುಂಡು.
ಯಾನ್ ಬೊಕ್ಕ ಒಂದು ಎನ್ನ ಮಗಲೆಗ್ ಮಲ್ತೊಂದುಲ್ಲೆ. ಎನ್ನ ಮಗಲೆಡೆ ಉಂದೆತ ಫೀಡ್ಬ್ಯಾಕ್ ಏನು ಎಂಚ ಆತುಂಡು ಪನೊಂದು. ಎನ್ನ ಮಗಲಿನಿ ಕಾಂಡೆ ಪೋನಾಗ ಸ್ಕೂಲು ಪೋನ ಪಂಡದ್ ಪೋತುಲಮ್ಮ ಬೆಣ್ಣೆ ದೋಸೆ ಮಲ್ತೀಲೆ ಪನೊಂದು. ಅಂಚ ದೋಸೆ ಮಲ್ತೀತೆ ಐತಲೆ ಕೊರ್ಪೆ ಯಾನೊಂದು. ಅಲ್ಲಿ ಎಂಚ ಏನ ಪನ್ಪೊಲ್ ತೂಕೊಂದು ದೋಸೆದ ಒಂದು ಟೇಸ್ಟ್ ಎಂಚ ಉಂಡು ಏನಪ್ಪ ನಂದು. ಅದೇ ಮಸ್ತ್ ಇಷ್ಟ ದೋಸೆ ಪಂಡ. ಉಂದು ದಕ್ಷಿ. ಸ್ಕೂಲ್ ಉಡಿತ ಬತ್ತಿನ ಆತೆ ಹ್ಯಾಂಡ್ ವಾಶ್ ಮಲ್ತು ದೋಸೆ ತಿನ್ಪಿನಿ. ಬೊಕ್ಕ ನನ್ನ ಮೀಯೋಡು. ಎಂಚಾತಂದ ದಕ್ಷಿ? ಶೋಕಾತಂಡೆ? ಎಡ್ಡಾತಂಡೆ. ಬೇತೆ ಆನಿಮಲ್ ದಿನಂಚೆನೆ ಉಂಡೆ, ಬೇತೆ ಟೇಸ್ಟ್ ಉಂಡೆ? ಬೇತತೆ. ಆನಿ ಮಸಾಲೆ ದೋಸೆ ಮಲ್ದಿನತೆ, ಒಂದು ಬೆಣ್ಣೆ ದೋಸೆ. ಸೂಪರ್. ಹ್ಞೂ, ವಿಡಿಯೋಗೆ ಏನಪ್ಪ ನೋಡು ಇಷ್ಟ ಅಂಡ ಪಿನ್ನಿ ಪನ್ನೆ.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ subscribe ಮಾಡಿ. ವಿಡಿಯೋದಲ್ಲಿ thank you for watching. Bye.